ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹೊರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಫ್ಯಾಷನ್ನ, ಹೊರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್.
ಹಲೋ
ಯಾರ್ ಕರೆದ್ರಪ್ಪ? ನೀವ ನೀವ
ಹಲೋ, ಅಲ್ಲೇ ನೋಡ್ತಿ? ಏ ಅಲ್ಲೆಲ್ಲ ಇಲ್ಲಿ ನೋಡಿ ಇಲ್ಲಿ.
ಯಾಕ್ಲೋ ಬಾಡ್ಕೋ, ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತೇನ? ಮೈಯಾಗ ಹೆಂಗೈತ್ ಗುದು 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 ಗುದು.
ಅಂದ್ರ ನಾ ಏನ್ ಜೆ ಸಿ ಬಿ ಕುಂತ್ರ ಜೆ ಸಿ ಬಿಡ್ಯಾವನ್ರಿ ಕುದು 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 ಮಾಡಕ್ಕೆ? ನನ್ನ ಮೈಯಾಗ ಆರಾಮ ಐತ್ರಿ.
ಹಾ
ಹೌದು, ಮೊನ್ನೆ ಒಂದ್ ಸ್ವಲ್ಪ ಜ್ವರ ಬಂದು ನೆಗಡಿ ಬಂದಿತ್ರಿ, ಮೂಗ್ನ್ಯಾಗ ಸುಮ್ಮನೆ ಸೋರಾಕತ್ತಿತ್ತು. ವರ್ಷಾಕ್ ಬರ್ತಿದ್ರಿ ನಾನು ಹೇಳಿದ್ರಿ ಹಂಗಲ್ಲ ಹೇಳಿದೆ, ಮಾತಿನ ಮುಂದೆ ಹೇಳಿದೆ, ಮಾತಾಡಿದೆ.
ಏಯ್
ಅಲ್ರಿ ಮೇಡಮ್ ಅವ್ರು, ನಾನು ಮೇಡಮ್ ಅವ್ರ ಹಲೋ ಮೇಡಮ್ ಅವ್ರ ನಾ ಒದರಾಕತ್ತೀನಿ, ನೀವು ನನ್ನ ಬಿಟ್ಟು ಹಾರದು ಹಾರದು ಕರೆದು ಹಾರದು ಕರೆದು ಅಂತ ಅಕಡೆ ಬಿಡಾಕತ್ತಿರಲ್ಲ.
ಹಾರದು ಅಂದಿಲ್ಲ ನಾನು, ಯಾರದ ಅನ್ನಕತ್ತೀನಿ.
ಹಾ, ಯಾರದು ಅಂದ್ರಲ್ಲ, ಅದಕ್ಕೆ ಅಲ್ಲೇ ನೋಡ್ತೀರಿ ಮೇಡಮ್ ಅವ್ರ, ಇಲ್ಲಿ ನೋಡ್ರಿ ಅಂತಂದೆ.
ಹಾ
ಮೇಡಮ್ ಅವ್ರ ನೀವು ಇದವ್ರವ್ರನ್ರಿ?
ಹಾ ಹೆಂಗ್ ಕಾಣಕತ್ತೀನಿ ಕಣ್ಣಿಗೆ?
ಸೂಜಿ ಹೇರ್ಪಿನ್ನ ಕೇರ ದಾರ ಡಬ್ನಾರೇ ಕೂದ್ಲದವೇನ್ರಿ ಕೂದ್ಲ?
ಕೂದಲದಾವೇನ್ರಿ?
ಹಾ, ಇಟ್ಟೊತ್ನೆ ಬಂತ್ರಿ. ಅಲ್ರಿ ಮೇಡಮ್, ಹಂಗ ಅಲ್ಲ ಬಳಿನೂ ಮಾರ್ತ್ರಿ ಏನು?
ನೀನ್ ನೋಡಿಲೆ
ಯಪ್ಪ, ಮೈ ತುಂಬ ಟಿಕಲ್ನ ಬಡ್ಕೊಂಡ್ರಿ.
ಜಜ್ಜೆ ಬಿಡ್ತೀನಿ ಈಗ.
ನನಗೆ ಯಾಕೆ ಜಾಸ್ತಿ ನೀವು ಹೆಂಗೆ ಕಾಣ್ತೀರಿ ಅಂದ್ರೆ ಅದಕ್ಕೆ ಹಂಗೆ ಕಾಣತ್ರಿ ಅಂದೆ.
ಇದ ಊರ್ ನಮ್ದು.
ಚಲೋ ಆತು ಬಿಡ್ರಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಏನ?
ಈ ಊರಾಗ ಒಂದು ಅಡ್ರೆಸ್ ಮಿಸ್ ಆಗಿತ್ತು, ನಮಗೆ ಸಿಕ್ತಲ್ಲ, ಚಲೋ ಆತು ಅಂತಂದೆ.
ಹಾ
ಈ ಊರಾಗ ಮೇಡಮ್ ಅವ್ರು ಯಾರು ಸ ಸ ಹಾ ಶ್ರೀಕಾಂತ್ ಗೌಡ್ರು ಅಂತಂದ್ರೆ ನಿಮ್ಗೆ ಏನ್ರ ಪರಿಚಯ ಇಡ್ರಿ ಮೇಡಮ್?
ಅವ್ರ
ಸತ್ರಿ ಪಾಪ ಅವ್ರು, ಏನು ಹಾರ್ಟ್ ಅಟ್ಯಾಕ್ ವಯಸ್ಸು ಭಾಳ ಆಗಿದ್ದಂಗೆ ಕಾಣತ್ತ.
ಯವ್ವ.
ಅವನವನ ಮಂಗ್ಯನ ಮಗ ಸಾಯೋ ಸತ್ತ, ನಾನು ನೌಕರಿ ಕೊಟ್ರೆ ಸಾಯಬಾರ್ದ. ಅವನವನವ ಭಾಳ ಮಂದಿ ಕುಡಿದ್ರಲ್ರಿ ಮಂದಿಗೆ ಮಣಿಗೆ.
ಏಯ್ ಅವ ಯಾಕೆ ಸಾಯ್ತಾನ?
ಮತ್ ನೀವಂದ್ರಲ್ಲ ಹೌರಾ ಅಂದ್ರೆ ಹಾವು ಕಡೆ ಸತ್ತಾನ ಅಂತ ತಿಳ್ಕೊಂಡೆ ನಾನು.
ಏಯ್ ಹಂಗಲ್ಲ, ಅವರು ನಮ್ ಗೌಡ್ರು.
ಹಂಗಲ್ಲ, ವಿಚಿತ್ರ ಕಮಲು ನೀವು. ಮತ್ತೆ ಹೇಳ್ರಿ ಮೇಡಮ್ ಅವ್ರ, ಅಲ್ಲಿ ನಿಮ್ಮೂರಾಯನ ಗೌಡ್ರು ನಿಮ್ಮೂರು ಗೌಡ್ರು ಅವರು, ನಮ್ಮೂರಾಯನ ಗೌಡ್ರು ನಮ್ಮೂರು ಗೌಡ್ರು.
ಏ ಯಾಕೋ
ಇನ್ನೇನು ನಿಮ್ಮೂರಿಗೆ ಬಂದಿಲ್ಲ ಅವ್ರು ನಮ್ಮ ಗೌಡ್ರು ಆದ್ರೂ ಆಗ್ಬೋದು. ಅದೇನು ಹೊಸದ್ರ ಹೇಳ್ತಾರೆ
ಎಷ್ಟು ತಿಳಿಸಿ ಹೇಳಕತ್ತಿ ಗೊತ್ತಾ ಇಲ್ಲ ನನಗ.
ಮತ್ತೆ ಗೊತ್ತಿದ್ರೆ ನನ್ನ ಮುಂದೆ ಯಾಕೆ ಹೇಳ್ತಿದ್ದಿ?
ಹಂಗಲ್ಲೋ, ಅವರು ನನ್ನ ಇಟ್ಕೊಂಡಾರ.
ಏ ಹೆಂಗೋ ರಾಜ ಬಕ್ಷಾರ್ ಕಿ ದೋಸ್ತರ ಓ ದಿನ್ ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯ ಗೆ ಏಕ್ ಲಾಖ ಪಾಂಚವಾ ಪೀರ್ ಪೈಗಂಬರ್ ಮೌನ ದಿನ ಹರ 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 ಮಹಾದೇವ್ ಚಿಂಚಲಿ ಮಾಯಕ ಮಾಯಕ ಚಾಂಗ್ ಬಲೋ ಎಲ್ಲಮ್ಮ ನಿನ್ನಾಲ್ಕುದೋ ಉದೋ.
ಪರಶುರಾಮ ನಿನ್ನ ಅಲ್ಕೂದು. ಏ ಎಲ್ಲ ನಮ್ಮ ಮಂದಿನೇ ಐತಿಪ್ಪ. ನಡ್ರಿ ಕ್ರಿಶರ್ ಮಾಡೋ, ನಾಳೆ ಒಂದು ಹೋಗಿಬಿಡು ಮಲಗಂಡ. ಯಪ್ಪ ಇದಕ್ಕೆ ನೋಡಿ ಯಾವ ಒಂದು ಇಪ್ಪತ್ತಿರ್ಬೇಕು, ಆ ಗೌಡು ನೋಡಿ ಯಾವ ಒಂದು ಎಪ್ಪತ್ತರ ಇರ್ಬೇಕು. ಈ ಇಪ್ಪತ್ತಕ್ಕ ಎಪ್ಪತ್ತು ಗಂಟೆ ಬರ್ತೈತಿ, ಏನು ತೊಗೊಂಡು ಹೊಡಿಬೇಕಾ ಮಂಗ್ಯನ ಮಗನ ಅಂತೀನಿ ನಾನು. ಅಲ್ಲ, ಈ ಮುದುಕರೆಲ್ಲ ಹುಡುಗಿಯರು ತೊಗೊಂಡ್ರೆ ಹುಡುಗರನ್ನ ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗುದಾ ನಾವು? ಆದರೂ ಏನನ್ರಿ, ಹೋದ ಜನ್ಮದ ದೊಡ್ಡ ಪುಣ್ಯ ಮಾಡಾಳಕ್ಕಿ ಅಂಥವ್ರು ಸಿಗಬೇಕಾದ್ರೆ. ಆದರೂ ದೊಡ್ಡ ಸ್ಥಾನದಾಗ ಅದಾರ, ಗೌರವ ಕೊಡ್ಬೇಕಾಗಿದ್ದು ನಮ್ಮ ಧರ್ಮ, ಇಸ್ಕೋಬೇಕಾಗಿದ್ದು ಅವ್ರು ಸಿಕ್ಕಾಪಟ್ಟೆ ಕರ್ಮ. ನಮಸ್ಕಾರ. ಹತ್ತೊಂಬತ್ತು ನಂಬರ್ ಗೌಡ ಶ್ರೇಣಿಗೆ.
ಏಯ್, ನಾ ಯಾಕೆ ಗೌಡ್ಶನಾಗ್ಲು ಮತ್ ಹತ್ತೊಂಬತ್ ನಂಬರ್ ಏನಾಗತ್ತೇನ?
ಮತ್ತು ಗೌಡ್ರು ನಿಮ್ಮನ್ನ ಇಟ್ಕೊಂಡ್ರ ಅಂದ್ರೆ ಮುಗ್ದ ಹೋತಲ್ಲ. ಮತ್ತೆ ಅವ್ರಿಗೊಂದು ಎಪ್ಪತ್ತಿರ್ಬೇಕು, ನೀವು ಎರಡರಂತರೂ ಮೂರರ ಅಲ್ಲ ಅಲ್ಲ, ಮ್ಯಾಕ್ಸಿಮಮ್ ಹತ್ತೊಂಬತ್ತರ ಮೇಲೆ ದಾಟಿರ್ಬೇಕು.
ವಾ,
ಬರೀ ಇದ ಕೆಲಸ ಮಾಡ್ಯಾನನ್ರಿ ನಾವು ಇಟ್ಕೊಳ್ದ
ಏನ್ ತಿಳ್ಕೊಂಡಿ ನೀನು? ಏಯ್, ಏನ್ ತಿಳ್ಕೊಂಡ?
ಅಷ್ಟು ಗೊತ್ತಾಗಿಲ್ಲನ್ರಿ ನಮ್ಗೆ. ಅವ್ರ ಮುಂದೆ ನಿಂತು ನೀವು ಹೋಗ್ರಿಪ್ಪ, ನೀವು ತುಂಬ ತುಂಟ್ರು ಅಂತೀರಲ್ಲ.
ಹಂಗಲ್ಲೋ, ಅವ್ರ ನಾನು ಅವ್ರ ಮನ್ಯಾಗ ಮುಸ್ರಿ ತಿಕ್ಕಾಕದೀನಿ.
ನಾನು ನೀವು ಅದು ಎಷ್ಟು ಟೈಲ್ ಹೇಳ್ತಾಳ ನೋಡಕ್ಕಿ. ಇದು ಬೋರ್ಡಿಂಗ್ ಡಿಪಾರ್ಟ್ಮೆಂಟಾ ಇದು? ಇದು ಜಿಟ್ಟಿಗಾಲ ಕೊಟ್ಟು ಮಾತಾಡೋದು ನೋಡಿ, ಇದ್ರ ಡ್ರೆಸ್ ನೋಡಿ ನಾ ಎಲ್ಲೇ ಗೌಡ್ ರಿಲೇಷನ್ ಇರ್ಬೇಕು, ನಮ್ಗೆ ಕೆಲಸ ಪಾಸ್ ಆಗತ್ತ ನಾವು ತಿಳ್ಕೊಂಡಿದ್ವಿ. ಹೋಗಿ ಹೋಗಿ ಇದು ಅಡುಗೆ ಮನೆ ಕೆಲಸ ಮಾಡೋದು ಇದು ಚಲೋ ಆದ್ ಬಿಡ್ರಿ ಮೇಡಮ್ ಅವ್ರ. ನೀವು ಒಳಗೆ ಕೆಲಸ ಮಾಡ್ತೀರಿ, ನಾವು ಹೊರಗೆ ಕೆಲಸ ಮಾಡ್ತೀವಿ. ಹೊರಗಿಂದೆಲ್ಲ ಮುಗಿಸ್ಕೊಂಡು ನಿಮ್ಮ ಕಡೆ ಬರ್ಬೇಕಲ್ಲ, ಕೊಡ್ರಿ ಅಂತಂದು ಊಟ ಹೊಟ್ಟಿಗೆ ಅನ್ನ ಅಂದಂಗೆ ಅವ್ರು ಬೇಕಾಗಿತ್ತು ಅಂದಂಗೆ ಮೇಡಮ್ ಅವ್ರ.
ಏನ? ಆ
ನಾವಿಬ್ರು ಇಟ್ಟು ಜಿಟ್ಟಿಗಾಲ ಕೊಟ್ಟು ಮಾತಾಡಕತ್ತೀವಿ, ನಿಮ್ಮ ಹೆಸರು ಏನೋದು ಹೇಳಿಲ್ಲ ನನಗೆ.
ನನ್ನ ಹೆಸರ
ಇಲ್ಲ, ನಿಮ್ಮ ಅವಂದು, ನಿಮ್ಮ ಅಕ್ಕಂದು, ನಿಮ್ಮ ಅಪ್ಪಂದು, ನಿಮ್ಮ ಅವಂದು, ಮತ್ತೆ ನಿಮ್ಮ ಅಣ್ಣ ತಮ್ಮದೆಲ್ಲ ಲಿಸ್ಟ್ ಹೇಳ್ಬಿಡು. ಒಂದು ಆಧಾರ್ ಕಾರ್ಡ್ ಮಾಡಿ ರೇಷನ್ ಕಾರ್ಡ್ ಕೊಟ್ಬಿಡ್ತೀನಿ, ಹೋಯ್ಕೋತ ಹೋಗಲ್ರ. ನನ್ನ ಹೆಸರು ಕೇಳಿದ್ದ ನಿನ್ನ ಹೆಸರು ಯವ್ವ, ಮಾತೇನು ಊರು ತುಂಬ ಹೆಸರು ಹೇಳಿ ನಾನು.
ಯಾಕ? ಅದು ನನ್ನ ಹೆಸರು
Ah, sexy lady. Ah, sexy lady. Oh, flexi body.
ಇನ್ನೊಂದ್ ಸ್ವಲ್ಪ
ಅಲ್ಲೇ ಇನ್ನೊಂದ್ ಸ್ವಲ್ಪ ಈಗ ಎತ್ತಿದ ರಗಡ್ ಆಗೈತಿ. ಏಯ್, ಏನ್ ಮಾಡಕತ್ತಿದ್ಯಲ್ಲ ಕುಂತ?
ಅದು ಇತ್ತಿತ್ಲಾಗ ಹೆಣ್ಮಕ್ಳು ಹೆಸರು ಹೇಳಕ ಭಾಳ ನಾಚಾಕತ್ತಾರೆ.
ಹಾ
ಅದೇನೋ ಕ್ಯಾಟು ಅಂತ ಕ್ಯಾಟು ಅದನ್ನ ಹಾಕಿಸ್ಕೊಂತಾರ ಕೈ ಮೇಲೆ.
ಯಪ್ಪ, ಟ್ಯಾಟೋದು. ಹಾ,
ಮೇಡಮ್ ಅವ್ರು ನಿಮ್ಮ ಹೆಸರು ಏನ್ರಿ ಅಂತ ಕೇಳಿದ್ರೆ ಸಾಕ್ರಿ, ಇಲ್ಲ ಐತ್ ನೋಡ್ಲಾ ಅಂತಾರೆ. ಅದಕ್ಕೆ ಎಲ್ಲರೂ ಕೈ ಮೇಲೆ ಬರ್ಸ್ಕೊಂತಾರ. ನೀವೇನ್ರ ಮೊಣಕಾಲ ಮೇಲೆ ಬರ್ಸ್ಕೊಂಡ್ರಿ ಅಂತ ತಿಳ್ಕೊಂಡು ನೋಡಾಕತ್ತಿದ್ದೆ.
ಯಾರ ಹೆಸರು ಮೊಳಕಾಲ್ ಮ್ಯಾಗ ಹಾಕೋತಾರ?
ಮತ್ ನೀವ ಮಾಡಲ್ಲ ನನ್ನ ಹೆಸರ ಮಾಡಿ ಏನಪ್ಪ ಜೀವನ ಇದ್ರದು ಅಂದೆ.
ಏನ್ ಕೆಡಿಸ್ತೀವೋ ಯಪ್ಪ. ನನ್ನ ಹೆಸರು ಗೌರಿ.
ಯಪ್ಪ ಏನು ಸ್ವೀಟ್ ಐತ್ರಿ ಹೆಸರು,
ನಮ್ಮಪ್ಪ ಸ್ವೀಟ್ ಮಾಡೇ ಹೆಸರು ಇಟ್ಟಿದ್ದ.
ಏನ್ ಮಾಡಿಸಿದ್ದು?
ಮಂಡಿಗೆ ಹೇಳ್ತೀನಿ ಹೋಳಿಗೆ.
ಅದಕ್ಕೆ ಇದ್ರ ಮೂಗ ಮಂಡಿದ್ದಂಗೆ ಐತೆ. ನೀವು ಮಂಡಿ ಗೆಣಸಿದ್ದಂಗೆ ಅದಿರಿ ಬಿಡ್ರಿ ಮೇಡಮ್.
ಹೋಲ್ ಬಿಡ, ನಿನ್ನ ಹೆಸರೇನು?
ಚಲೋ ನಂದ್ರೆ ನಿಮ್ಮ ಹಿಂದೆ ಐತಲ್ಲ ಹ್ಞೂ, ಮುಂದೆ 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 ಮಗಲ್ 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 ಮಗಲ್.
ಹಾ,
ಓ ಊರು ತುಂಬ ಹುಡುಕಾಡಕತ್ತೆ ಹುಡುಗಿದು. ಇನ್ನೂ ಸ್ವಲ್ಪ ತಿರುಗಿ ಬಿಡ್ರಿ, ಸ್ವಚ್ಛ ಹಾಕತ್ ಗಾಳಿಗೆ.
ಅಲ್ಲೇ ನೋಡ್ತಿ.
ಇಲ್ಲಿ ನೋಡು ಅನ್ನಂಗೆ ಮೇಡಮ್ ಅವ್ರ, ನಿಮ್ಮ ಹೆಸರು ಏನಂದ್ರಿ ನೀವು?
ಗೌರಿ.
ಹ, ನಂದು Isha. Gauri plus Isha is equal to ಅಲ್ಲಿ ಮ್ಯಾಲೆ ಐತೆ ಅದು.
ಗೌರೀಶ ಚಂದ ಐತ್ ಬಿಡು.
ಹಾಂ ಹ್ಞೂ ಹಾಂ ಹೌದು ಬಿಡ್ರಿ.
ಹೌದು
ಅದಕ್ಕೆ ಗೌಡ್ರ ಮನೆ ಸಿಕ್ತಂದ್ರೆ ಅವ್ರ ಕಡೆ ಕೇಳಿ ಕಾಡಿ ಬೇಡಿ ಅವ್ರ ಕಾಲಿಗೆ ಬಿದ್ದು ನಾ ಕೆಲಸವನ್ನು ಕೇಳಬೇಕಂತ ಮಾಡಿದ್ದೆ ಮೇಡಮ್.
ಹೇ, ನೀ ಏನ್ ಕೆಲಸ ಮಾಡ್ತಿ?
ಪ್ಲೀಸ್ ಬಿಲ್ ಟು my ಪಾದ. ಆದರೆ ನೀವು ಏನು ಕೆಲಸ ಮಾಡಲ್ಲ ಕೇಳಬೇಡ್ರಿ ನನಗೆ, ಎಲ್ಲ ಕೆಲಸ ಮಾಡ್ತೀನಿ ರೀ ನಾ.
ಹಾ, ಏನ್ ಮಾಡ್ತಿ?
ಇವತ್ತು ನಮ್ಮ ಕೆಲಸ ಆಗೋದಲ್ಪ, ಮೊಣಕಾಲಲ್ಲಿ ನೋವಾಕತ್ತಾವು, ಒಟ್ಟ ಹತ್ತಿ ಇಳಿದು ಹತ್ತಿ ಇಳಿದು ಭಾಳ ತ್ರಾಸ ಆಗೈತೆ, ನಾವು ಮಕ್ಕೊಂತೀವಿ ಅಂತ ಹೇಳಿದ್ರೆ ಸಾಕ್ರಿ ಮೇಡಮ್ ಅವರ. ಬೆಳಗ್ಗೆದ್ದು ಬಾಂಡೆ ಗಿಂಡೆ ಎಲ್ಲ ನಾವು ತೆಗ್ತೀವಿ, ಉಪ್ಪಿಟ್ಟು ಮಾಡ್ತೀವಿ, ಅವಲಕ್ಕಿ ಮಾಡ್ತೀವಿ, ಎಲ್ಲ ಗೌಡ್ರಿಗೆ ತಿನ್ನಿಸ್ತೀವಿ. ಮಧ್ಯಾಹ್ನ ಅಡಿಗೆ ಮಾಡಪ್ಪ ಅಂದ್ರೆ ಮತ್ತೆ ಏನು ಬೇಕೆಲ್ಲ ಅಡಿಗೆ ಮಾಡಿರ್ತೀವಿ, ಮತ್ತೆ ಗೌಡ್ರಿಗೆ ತಿನ್ನಿಸ್ತೀವಿ. ಇಲ್ಲಿ ಕೆಲಸ ಸಾಕಪ್ಪ, ಹೊಲದಾಗ ಹೋಗಿ ಕೆಲಸ ಮಾಡಂದ್ರೆ ಮೊಗದ ಹೋತ್ರಿ ಮೇಡಮ್ ಅವ್ರ. ಹೊಲದಾಗ ಕೆಲಸ ಮಾಡಕ್ಕೆ ಎತ್ತಿದ ಕೈರಿ ನಾನು, ಹರಗ್ತೀನಿ ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು ಪಟ್ಟಿ ಏರಿಸಿ ಹೊಡಿದು ಎತ್ತಿದ ಕೈ ಮಗ ನಾನು.
ಅಲ್ಲ, ಎಲ್ಲ ತಿಳಿತು, ಇದೇನು ಪಟ್ಟಿ ಇಳಿಸಿ ಪಟ್ಟಿ ಏರ್ಸಿ?
ಇದು ನಿಮ್ಗೆ ಗೊತ್ತಾಗೋದಿಲ್ಲ ರೀ, ಟ್ಯಾಕ್ಟರ್ ಡ್ರೈವರ್ ಅಣ್ಣಗಳಿಗೆಲ್ಲ ಗೊತ್ತಾಕತ್ತೆ ಅದು. ಅದ್ರಾಗ ಪಟ್ಟಿ ಇಳಿಸಿ ಹೊಡೆದ್ಯಾ ಇಷ್ಟು ಉದ್ದ ಹೋಗಿರ್ತೋಡ್ರಿ ಹಂಗ ಡಗ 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 ಬದಿಗೆ ಸ್ವಚ್ಛ.
ಆ ನಮ್ನಿ ನೀರು ಹಾಸ್ತಿರ್ಬೇಕಲ್ಲ.
ನಾವೊಮ್ಮೆ ನೀರು ಹಾಸಿದ್ನಿ ಮೇಡಮ್ ಅವ್ರ, ಫೋಟೋ ಹೊಡ್ಕೊಂಡು ಹೋಗಿ ನಾಳೆ ನಮಗೂ ನಮಗೂ ಹಿಂಗೆ ನೀರು ಬಿಡು ಅಂದಿರ್ಬೇಕು, ಹಂಗೆ ನೀರು ಹೊಡೆದು ಬಿಡ್ತೀನಿ ರೀ. ಆ ಏ ಆದ್ರೆ ಹೊಲ ಸ್ವಚ್ಛ ಇರ್ಬೇಕ್ರಿ ನನಗೆ.
ಆ ನಮ್ನಿ
ಈ ಕಸ ಕಡ್ಡಿ ಕಂಟಿ ಕರಕಿ ಕಾಂಗ್ರೆಸ್ ಗಿಡ ಎಷ್ಟು ಉದ್ದುದ್ದು ಇರಬಾರ್ದೆ ಅವು. ಯಾಕಂದ್ರೆ ನೀರು ಚಂದ ಹೋಗ್ಬೇಕು ನೋಡ್ರಿ, ಹಿಂಗೆ ಚಂದ ಹೋಗ್ಬೇಕು
ಅಂದ್ರ ನಾವ ಹೊಲ ಸ್ವಚ್ಛ ಮಾಡಿ ನಿನ್ ಕೈಯಾಗ ಕೊಡ್ಬೇಕು ನೀರ್ ಬಿಡಪ್ಪ ಅಂತ ಹೇಳಿ.
ನೋಡ್ರಿ. ನಿಮ್ಗಾದ್ರೆ ಸ್ವಚ್ಛ ಮಾಡಿ ಕೊಡ್ರಿ, ಇಲ್ಲಪ್ಪ ಅಂದ್ರೆ ನೀವ ಸ್ವಚ್ಛ ಮಾಡಿ ನೀವ ನೀರು ಬಿಡಪ್ಪ ಅಂದ್ರೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕಾಗತ್ತೆ ನಮ್ಗೆ.
Extra payment.
ಹೌದ್ರಿ, ನಾಲ್ಕು ದಿವ್ಸಕ್ಕೊಂದು ಹೊಲ ಸ್ವಚ್ಛ ಮಾಡ್ಬೇಕಲ್ಲ, ಅದು ಎಷ್ಟು ಎಕರೆ ಐತೋ ಏನು, ಎಷ್ಟು ಹೊಲಸೈತೋ ಏನು. ಕಾಂಗ್ರೆಸ್ ಗಿಡ ಕಿತ್ಬೇಕಾರೆ ಭಾಳ ತ್ರಾಸ ಆಕತಿ, ಹಿಂಗೆ ಹಿಡಿದು ಕಿತ್ಬೇಕು.
ಯಪ್ಪ, ನೀರ್ ಹಾಸದ ಹಾಸ್ತಿ ಚಂದಂಗ ಹಾಸ, ಒಡ್ಡು ಹೊಡೆದು ಹೊರಗೋಗಂಗ ಹಾಸ್ಬೇಡ.
ಹ್ಞೂ
ಯಾವರ ಬಂದ್ ಮುಸ್ತಾನಲ್ಲ ಒಡ್ಡ.
ನಡ್ರಿ, ನಮ್ಮ ನೀರು ನಮಗ ಸಾಲಂಗಿಲ್ಲ, ಅದಕ್ಕೆ ಪಟ್ಟಿ ಇಳಿಸೇ ಹೊಡೆದಿರ್ತೀನ, ಚಂದ ನಮಗ ನೀರು ಹೋಗ್ಬೇಕಲ್ಲ ಅವನ.
ಹಾ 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 ನೀರ್ ಹಾಸ್ತಿ ಬಾ ಬಾ.
ಹಾಂ
ನಮ್ಮ ಅಪ್ಪದೇನಾ?
ಹಾಂ, ನಿಮ್ಮಪ್ಪ ಬದುಕ್ಯಾನ ಇನ್ನು?
ಏ ಯಾಕೋ
ಮಂಗ್ಯನ ಮಗ ಸತ್ತಿಲ್ಲ, ಮದುವೆ ಆದ್ಮೇಲೆ ಸಾಯ ಹೊಡಿಬೇಕು ನೋಡಿ ನಡಿ.
ನೀ ಏನು ಎಲ್ಲಾರು ಸಾಯ್ ಹೊಡಕ ಬಂದೆ ನೀಲಿ?
ಏನ್ ಮಾಡಿದ್ರಿ ಮತ್ತ?
ಹಂಗಲ್ಲ, ನಿಮ್ಮಪ್ಪ ಗೌಡ ಮನೆ ಕೆಲಸ ಮಾಡ್ತಾನ.
ಅಪ್ಪ, ನಿಮ್ಮ ಅಪ್ಪರು ಗೌಡ್ರ ಮನ್ಯಾಗ ಕೆಲಸ ಮಾಡ್ತಾರ, ನೀವು ಗೌಡ್ರ ಮನ್ಯಾಗ ಕೆಲಸ ಮಾಡ್ತೀರಿ, ಮತ್ ನೀವು ನಿಮ್ಮ ಅಪ್ಪ ಗೌಡ್ರಿ
ಹಾ, ಏಯ್,
ಅಂದ್ರೆ ಗೌಡ್ರು ನಿಮ್ಗೆ ಏನ್ರ ರಿಲೇಷನ್ ಅನ್ನಕ್ ಹೋದೆ ನೀವು ಬಾಯ್ ಮಾಡಾಕತ್ರಿ.
ನಾನು ನಮ್ಮಪ್ಪ ಅಲ್ಲೇ ಕೆಲಸ ಮಾಡ್ತೀವಿ.
ಏ ಭಾಳ ಚಲೋ ಆತ್ರಿ ಮೇಡಮ್ ಅವ್ರ, ನೀವು ಒಂದು ಕೆಲಸ ಕೊಟ್ಬಿಟ್ರಿ ಅಂದ್ರೆ ನಿಮ್ಮ ಹೆಸರು ಹೇಳಿ ನಾ ಸ್ಮರಿಸ್ತೀನಿ.
ಆಯ್ತಾಯ್ತಾಯ್ತೋ, ಬಾ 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 ಬಾ, ಅಲ್ಲೇ ಕೊಡ್ತೀನಿ ಬಾ.
ಓಯ್ ಬಾಬ್ರೆ, ಏ ಬಾಬ್ರೆ, ಏ ಮಾಡ್ರಿ ಏನ ಯಾಕ ಅವಿ ಏನು ಹಂಗ ಹೊಂಟ್ಬಿಟ್ರಲ್ಲ.
ಏನಂದೆ? ಮತ್ತೇನ್ ಮಾಡ್ಲಿ?
ಈಗ ನೀವು ಗೌಡ್ರ ಮನೆ ಕರ್ಕೊಂಡು ಹೋಕ್ಕಿರಿ, ಗೌಡ್ರಂಗ ಒಂದು ಸ್ಟೆಪ್ ಹಾಕಪ್ಪ ಅಂದ್ರೆ
ಹೌದು. ಅದಕ್ಕ
ಒಂದು ಸ್ಟೆಪ್ ಹೇಳ್ಕೊಡ್ರಲೆ.
ಇವನು ತಿಂಡಿ ನೋಡಿಯಪ್ಪ ಎಟ್ಟೈತಿ. ಇವನ್ ಕೆಲಸ ಕೊಡ್ಸಲ್ಲ, ಮತ್ತೆ ಡ್ಯಾನ್ಸ್ ಹೇಳ್ಕೊಡ್ಬೇಕಂತ ರೋಡ್ ಮೇಲೆ ನಿಂತು ಬಾ ಜಾಡಿಸ್ತೀನಿ.
ಹ್ಞೂ ಜಾಡ್ಸ್ರಲೆ.
ತಿಂಡಿನ ತಿರಿರ್ಬೇಕು ನಿಂದು.
ಇನ್ನೊಮ್ಮೆ.
ನಡುವೂರಾಗ ಕಡದರ ಕಡಿಲಿ ಪುರತನ ಬಿಡದಲ್ಲ, ಬಿಟ್ಟರ ಜಾತಿ ನಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗೆಲ್ಲ. ನಡುವೂರಾಗ ಕಡದರ ಕಡಿಲಿ ಭರತನ ಬಿಡದಲ್ಲ, ಬಿಟ್ಟರ ಜಾತಿ ನಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರೆತನ ಕಡೆ ಕಡೆ ಬಾರ ಅನ್ನ ಹಿಂದಿಂದ ಗೆಳತಿ ನೋಡದ ಮುಂದಿಂದ ಹೊತ್ತಾಗಿ ನಿಂತ ನಿನ್ನ ಹಿಂದೆ ಏನಾಗದೆ ಗೆಳತಿ ಸಂಬಂಧ, ಏನಾಗದೆ ಗೆಳತಿ ಸಂಬಂಧ.
ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದ ಹಗರಲ್ಲ, ನಿಮ್ಮ ಪದಲ್ಲ ಹೊರ ಅಂಜಿಕೆ ನನಗೆಲ್ಲ, ನಿಮ್ಮ ಪದಲ್ಲ ಹೊರ ಅಂಜಿಕೆ ನನಗೆಲ್ಲ. ಲಾ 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 ಲಾ.
ಬಾ ಮಾಧುರಿ, ಮುಡಿಸುವೆ ನಿನ್ನ ನೀಲೆರಳಿಗೆ ಮಲ್ಲಿಗೆ ಮಾಲೆಯನ್ನ, ಮಧ್ಯೆ ಶೋಭಿಸಲಿ ಮನೋರಂಜನ ಕುಸುಮ. ವಾರ ವಾರ ಕೊಳ್ಳೆ. ಓ ಯಪ್ಪೋ, ಸ್ವಲ್ಪ ಏನ್ರ ನೀವು ಬಾಯ ಮಾಡಿರ್ಲಿಕ್ಕಂದ್ರ ಕುರಾನ ಹೇಳ್ತು, ತುಟಿ ಕುರಾನ ಹೇಳ್ತಿದ್ವು.
ಹಾ. ಗಂಡಸರು ಯಾರು ಹೆಣ್ಮಕ್ಳು ಗೊತ್ತಾಗಂಗಿಲ್ಲ ನಿನಗ?
ಸರ, ನಾ ರಾವ್ ಗೆದ್ದಾಗ ಹೆಣ್ಣು ಗಂಡು ಸ್ತ್ರೀಲಿಂಗ ಪುಲ್ಲಿಂಗ ಗೊತ್ತಾಯಿಲ್ರಿ.
ಹಾ ಹಾ.
ಒಮ್ಮೆ ನುಗ್ಗಿ ಬಿಡವನ, ಮುಂದೆ ಏನಾಕೈತಿ ನೋಡು. ನಾವು ಶಿವಾಯನ ಮಾನೋದು.
ಏ ನಿನ್ನವನ ಯಾರವ?
ಏ ಯಪ್ಪ,
ಹಾ ಹಾ.
ಏ ಅಪ್ಪ, ಯಾರ್ಯವ್ರ?
ಏ ಹಂಗೆಲ್ಲ ಮಾತಾಡ್ಬೇಡ, ಅವರು ನಮ್ಮ ಅಪ್ಪಾರು.
ಯಾಕ ನೋಡ್ರಿ ಮೇಡಮ್ ಅವ್ರ, ನಿಮ್ಗೆ ಅಪ್ಪಿಲ್ಲ ಅಂತ ಹೇಳ್ರಿ, ನಾವೆಲ್ಲರೂ ಪಟ್ಟಿಯಾಗಿ ಸಾಕ್ತೀವಿ ನಿಮ್ಮನ್ನ. ಅವ್ರು ತೋರಿಸಿ ನಮ್ಮ ಅಪ್ಪ ಅನ್ನೋದು, ಇವನು ಒಂದು ತೋರಿಸಿ ನಮ್ಮ ಅಪ್ಪ ಅನ್ನೋದು ಹೇಳ್ರಿ. ಕೆಟ್ಟ ಚಟ. ಏ ಮೇಡಮ್ ಅವ್ರು ಹೆಂಗೆ ಮಾತಾಡ್ತೀರಿ ನೀವು? ನೀವು ನೋಡ್ರಿ ಹೆಂಗದ್ರಿ, ಹಂಗ ಚಿಟುಗುಬ್ಬಿದ್ದಂಗದ್ರಿ.
ಹೆಂಗದೀನಿ
ಇವು ನೋಡಿ ಯಾ ತೊಗಲ ಬಾವಲಿ ಆಗ್ಯಾನ. ಒಂದಕ್ಕೊಂದ್ರ ಮ್ಯಾಚಿಂಗರ ಆಗ್ಬೇಕಲ್ಲ.
ಹಂಗಲ್ಲೋ, ಅದು ನಾನು ಸೇಮ್ ನಮ್ಮ ಇದ್ದಂಗ ದಿನ, ನಮ್ಮಪ್ಪ ಸೇಮ್.
ಮತ್ತೆ ಹೆಂಗೋ ನಾ ಇದ್ದಂಗದ್ರಿ.
ಹೇಗ ನೀ ಇದ್ದಂಗ ಯಾಕ, ನಮ್ಮಪ್ಪ ಇದ್ದಂಗ ಅದ.
ಓ ಅಂದ್ರೆ ಇವ್ರು ಕಾಸ ಕಾಸ ನಿಮ್ಮ ಅಪ್ಪ.
ನಮ್ಮಪ್ಪಾರ
ಈಗ ಕರೆಕ್ಟ್ ಆತ್. ಇವ್ರು ನೋಡಿದ್ಕೊಳ್ಳೋ ಒಂದು ಸಣ್ಣ ಅಡ್ವರ್ಟೈಸ್ ನೆನಪು ಹಾಕತ್ರಿ ನನಗೆ.
ಯಾವ್ದದು?
ಅದು ಪಿಕ್ಚರ್ ಟಾಕೀಸ್ನಾಗ ಇಂಟರ್ವಲ್ ಬಿಟ್ಕೊಂಡು ತೋರಿಸ್ತಾರಲ್ರಿ. ಏನಾಗಿದೆ ನಮ್ಮ ಪಟ್ಟಣಕ್ಕೆ? ಎಲ್ಲಿ ನೋಡ್ರಿ ಹೊಗೆ ಹೊಗೆ ಹೊಗೆ. ಧೂಮ್ರಪಾನ ಮಾಡದಿರಿ, ಮಾಡಲು ಬಿಡದಿರಿ. ಗುಟ್ಕಾ, ಖೈನಿ, ಪಾನ್ ಮಸಾಲ ಇವೆಲ್ಲವೂ ಮಾರಕ. ಪಾಪ ಇವ್ರ ಹೆಸರು ಮುಖೇಶ್. ಮೊದಲು ಇವರ ಜೀವನ ಚೆನ್ನಾಗಿ ನಡೆದಿತ್ತು. ಗುಟ್ಕಾ ಗಿಟ್ಕ ಶಿಸ್ತು ತಿಂದ ಮೇಲೆಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಇನ್ನು ಇವ್ರ ಹತ್ರ ಮೊದಲಿನ ಹಾಗೆ ಏನೂ ಆಗೋದು. ಯಾಕಂದ್ರೆ ಹದಿನೈದು ನೂರು ರೂಪಾಯಿಗೆ ಇವರು ಮಕ್ಕಳಾಗೋ
ಏನಾರ ಮಾತಾಡತ್ತಾರ ಸುಮ್ಮನೆ ಇದ್ದಲ್ವ ನೀನ್ ನಾವ್ನ.
ಏ
ಅವ್ರ ಇಂಟ್ರೆಸ್ಟ್ ಬಂತ ಅವ್ರು ಕೇಳಾಕ.
ಏಯ್ ಏ ಇಂಟ್ರೆಸ್ಟ್ ಯಾರವ?
ಯಾ ಅದು ಮುಗಿತನ್ರಿ.
ಹಾ
ಏ ನಾ ಯಾರದು ಗೊತ್ತಿಲ್ಲ ಅಂತ ಇವ್ರಿಗೆ.
ನಮ್ಮ ಅಪ್ಪಾರವ್ರು
ಇವ್ರ ಅನ್ರಿ.
ಹಾ.
ಅಯ್ಯೋ ನಮಸ್ಕಾರ ರೀ ಮಾವಾರ, ತಪ್ಪಾತು ಮಾವಾರ.
ಮಾವಾರ.
ನಾ ಹೇಳ್ತೆ, ಬರೀ ಲೆಫ್ಟ್ ರೈಟ್ ಮಾಡೋದ್ರೊಳಗೆ ಇರ್ತಾರೆ ನೀವಂತರು.
ಏ ಕಾಲಮರಿ ಮಾವ ಅಂದ್ರ ಬಂದ್ ಕೂಡ್ಲೆ ಎಲ್ಲಿ ಮಾವನು?
ಹಂಗಲ್ರಿ, ಈ ನಂಗೆ ಅನ್ಸೋ ಮಟ್ಟಿಗೆ ನಿಮ್ಗೆ ಏನು ಕರಿಬೇಕು ಗುರ್ತಾಗಲಿಲ್ಲ, ಅದಕ್ಕೆ ಮಾಮಾರ ಅಂದೆ.
ಹಾ ಹಾ ಹಾ.
ತಪ್ಪಾತನ್ರಿ?
ಯಾಕೆ ಕಾಕ ಅನ್ಬೇಕು, ಅಣ್ಣ ಅನ್ಬೇಕು?
ಅವು ನಮ್ಮ ಬಾಯಾಗ ಹೊಳ್ಳಂಗಿಲ್ಲ ನೋಡ್ರಿ, ಅವು ಏನಾಗ್ತದೆ ಕೆಟ್ಟ ಶಬ್ದಗಳು ಹೊಳ್ಳಂಗಿಲ್ಲ ನಮ್ಮ ಬಾಯಾಗ.
ಒಳಂಗಿಲ್ಲ ರೀ ತಮ್ಮ. ಈ ಊರ್ ಪದ್ಧತಿ ಬೇರೆ ಐತಿ ನಮಸ್ಕಾರ ಮಾಡೋದ.
ಹೆಂಗ್ರಿ?
ಏ ಚಿಪ್ಪಡಿಸ್ಲಿಕ್ಕೆ ಗೊತ್ತಿಲ್ಲ ನಿನಗ? ತೋರಿಸ್ತೀನಿ ಬಾರು.
ಯಪ್ಪ, ನೀನ್ ನಮಸ್ಕಾರ ಮಾಡಿದೆ, ನಿನ್ನ ರೋಗ ಎಲ್ಲ ನಂಗೆ ಟ್ರಾನ್ಸ್ಫರ್ ಮಾಡಿದೆ.
ನಮಸ್ಕಾರ.
ಇದು ಈ ರೀತಿನ?
ಹಾ
ಯಪ್ಪ, ಎಂಥದೈತ್ರಿ ಇದು ನೋಡ್ರಿ. ಪಾಪ ಇಡ್ ದಿವಸ ಆತ್ ನಿಮ್ಮ ಮಗಳಿಗೆ ಹೇಳೇ ಕೊಟ್ಟಿಲ್ಲ ನೀವು ಇದನ್ನ.
ಏನ ಓ
ರೀ ಮೇಡಮ್ ಅವರ, ಮೇಡಮ್ ಅವ್ರ ಓ ಅಂತಾರ ನೀವು.
ಹಾ
ಸರಿಯಾ ಸರಿಯಾ ಕಡೆ ಮೇಡಮ್ ಅವರ, ಅವಾಗ ನಾವು ನಮಸ್ಕಾರ ಮಾಡಿದ್ವಲ್ಲ, ಹಂಗಲ್ಲ ಅಂತ್ರಿ ಅದ.
ಹಾ
ಬರೀ ತೋರಿಸ್ತೀನಿ. ಏ ನಿನಗೆ ಮಾಡೈತಲ್ಲ ಈಗ.
ಏ ಇನ್ನೊಂದ್ಸಲ ಮಾಡು ಅಲ್ಲೇ.
ನೀ ಅಣ್ಣ ಏನ್ ಹೇಳ್ಕೊಟ್ಟೆ ಅವಂಗ?
ಎರಡ್ ಸಲ ಮಾಡ್ತಾರ ಒಬ್ಬಂಗ, ಮಾಡಿ ಮಾಡಿ ಬ್ಯಾ.
ನಮಸ್ಕಾರ ಮಾಡುದು.
ಒಂದ ಸಲ ಒಬ್ರಿಗೆ ಒಂದ ಸಲ ಮಾಡವನ, ಎರಡು ಸಲ ಮಾಡಲ್ಲ.
ಹಾ
ಅವ್ರಿಗೆ ಮಾಡ್ತೀನಿ ಬರ್ರಿ.
ಏಯ್
ಏಯ್
ಮತ್ತೇನ್ರಿ ನೀವು ಗಂಡ್ಮಕ್ಳಿಗೆ ಅಟ್ಟ ಹಿಂಗನ್ರಿ, ಹೆಣ್ಮಕ್ಳಿಗೆ ಬೇರೆ ಐತನ್ರಿ?
ಹಾ ಹೆಣ್ಮಕ್ಳಿಗೆ ಬೇರೆ.
ಅದನ್ನ ಹೇಳ್ಬೇಕ್ರಲ್ಲೇ.
ಹಾ ಹಾ ಹಂಗ
ಓ ಹೆಣ್ಮಕ್ಳಿಗೆ ಏನ್ ಹಿಂಗನ್ರಿ?
ಯಪ್ಪ, ಅದ ಕೆಲ್ಸ ಬೇಕಂತ ಒಯ್ದು ಗೌಡ್ರ ಮನೆ ಜೊತೆ ಗಿಡ ಅದಕ್ಕ.
ಕೆಲಸ ಬೇಕತ್ತ.
ಹಾ
ಏನೇನ್ ಮಾಡ್ತೀಪ್ಪ ಕೆಲಸ?
ಇಷ್ಟೊತ್ತ ನಿಮ್ಮ ಮಗಳ ಮುಂದೆಲ್ಲ ಲಿಸ್ಟ್ ಕೊಟ್ಟಿನ್ರಿ.
ಹಾ
ಬೇಕಾದ್ರೆ ನಿಮ್ಮ ಮುಂದೆ ಹೇಳಂದ್ರೆ ಹೇಳ್ತೀನಿ ನಾನು, ನಂಗೆ ಟೈಮ್ ಇಲ್ಲ.
ಹಾ ಹೇಳ ಹೇಳ.
ಹೇಳಂಗಿಲ್ಲ ನಾ ಅಂತೀನಿ, ಟೈಮ್ ಇಲ್ಲ.
ಏ ಕಾರ್ ಓಡಿಸ್ಲಾಕ್ ಬರ್ತೈತೆ ನಿನಗ?
ಯಾ ಹದಿನಾರು ಗಾಲಿ ಟ್ಯಾಕ್ಟ್ರ್ ಹೊಡಿತಿಲ್ಲ ಮಗಲ್ಲ, ಇನ್ನು ನಾಲ್ಕು ಗಾಲಿ ಕಾರ್ ಹೊಡ್ಯಾಕ ಹೋಲಿ ಅಂತೀರ? ಕೊಟ್ಟು ನೋಡ್ರಿ ಹಂಗ ಅವನವನ್ ಜಮ್ಕಂಡಿವ್ ಹನ್ನೆರಡು ತಾಸ್ನಾಗ ಹೋಗಿ ಮುಟ್ಟಿಸ್ತೀನಿ.
ಹನ್ನೆರಡು ತಾಸು
ಜಮ್ಕಂಡಿ ಹನ್ನೆರಡು ತಾಸ್ನ ಮುಟ್ಟಿಸ್ತ್ಯಾ ನೀನು?
ಹ್ಮ್
ಎಂತ ಪರಿ ಡ್ರೈವರ್ ಇರ್ಬೇಕು ಯಪ್ಪ.
ಹೊಸ ಗಾಡಿ ಹೊಡಿಬಾರ್ದ್ರಿ ಅದನ್ನ, ನುಗ್ಸ್ಕೊಂತ ಹೋಗ್ಬೇಕು ಎರಡು ತಲೆ.
ಹಾ ಹಾ ಹಾ
ಯವ್ವ ಮಗಳ, ಗೌಡ್ರ ಮನ್ಯಾಗ ಹೋದ ಜಿತ್ತ ಇಡ್ತಾನ ಸಟ್ನ ಬಾರೋ ನಿನ್ನ ಅವ್ನು ಗೌಡ್ರ ಹೊಯ್ಕೊಳಕತ್ತಾರ ನಿನ್ನ ಹೆಸರ ಮ್ಯಾಗ.
ಹಾ ಇಡ ಎದಕ್ಕ
ಚಾಕ್ ಹಾಲಿಲ್ಲ ಅಂತೇಳಿ.
ಹಾಲಿಲ್ಲ ಅಂತ.
ಯಪ್ಪ ಹಾಲು ನಿಮ್ಮ ಅನ್ರಿ.
ಏ
ನೀವಿಬ್ರು ಹಡದಾಗ ಏನ್ರ ಕರೆಂಟ್ ಕೊಟ್ರ ನಿಮಗೆ?
ಏಯ್ ಅಕ್ಕೋ,
ನೀವು ಮಾತು ಹರಿ ಹರಿ ಮಾಡ್ತೀರಿ, ನಿಂತು ಮಾತಾಡಕ್ ಬರಂಗಿಲ್ಲ ಇಬ್ರಿಗೂ.
ನಮ್ಮ ಅಪ್ಪನ ರೂಢಿ ನನಗದು. ಹಾ ಅಂದ್ಬಿಡ್ತೀವಿ ನಾವು ಒಮ್ಮೆ.
ಪುಣ್ಯ ಹೋಗಾಗಿಲ್ಲಲ್ಲ ಮ್ಯಾಲೆ.
ಏಯ್ ಕರ್ಕೊಂಡು ಹೋಗಪ್ಪ ಅದಕ್ಕ.
ಏ ನಡೆ ಒಪ್ಪದಪ್ಪ ನಡೆ.
ಏ ಹಂಗೆ ಹೋಗ್ತಾರ ಮಾವಾರ.
ಏ ಓ ಹಾ
ಆಕಿ ನಿಮ್ಮ ಮಗಳನ್ರಿ, ನನಗ ಕೊಟ್ಟು ಮದುವೆ ಮಾಡ್ರಲ್ಲ.
ನಡಿ ಓ ಈಗ.
ಹಂಗೈತ್ ನೋಡಿ ಇವ್ನು ಅವನೇನು ಎಲ್ಲಿಂದ ಗಂಟು ಬಿದ್ದೈತೇನು ಯಾರಿಗ್ ಗೊತ್ತ. ಇಲ್ಲಾದ ಬಂತಲ್ಲ, ಬರ್ಲಿ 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 ಬರ್ಲಿ. ಬಂದ್ರೆ ಮಾಮನ ಬುಲೆಟ್ ಗಾಡೆ. ಏ ಪಡು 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 ಪಡು, ಏ ಪಡು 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 ಪಡು, ಏ.